ಓಟಿಗಾಗುವಾಗ ಎಲ್ಲರ ಮನೆ ನೆನಪಾಗ್ತದೆ, ಎಲ್ಲರ ಊರು ನೆನಪಾಗ್ತದೆ. ಓಟ್ ಆದ ಮೇಲೆ ಯಾರು ಇಲ್ಲ.
ನಮ್ದು ಕೋಟ ಶ್ರೀನಿವಾಸ ಪೂಜಾರರು.
ನನ್ನ 18 ಪ್ರಾಯದಿಂದ ಇಷ್ಟು ತನಕ ನಮ್ಮ ಓಟ್ ಹಾಕು ಕಾಂಗ್ರೆಸ್. ಈಗ 74 ವರ್ಷ ಆಯಿತು, ನಮ್ದು ಕಾಂಗ್ರೆಸ್.
ಬಿಜೆಪಿ ಶ್ರೀನಿವಾಸ ಪೂಜಾರಿ ಅವರೇ ಬೇಕು.
ನಮಗೆ ಯಾರ ಮೇಲೆಯೂ ನಂಬಿಕೆ ಇಲ್ಲ, ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ಯಾವ ಇದಾಗಲಿ.
ನಮ್ದು jayaprakash hegde.
ಸೊಸೈಟಿ ಹೋದವರಿಗೆ ಹಾಕಿಲ್ಲ, BPLಗೆ ಹಾಕಿ. ಹಾಗಾದ್ರೆ ನಾವು ಓಟು ಯಾರಿಗೆ ಹಾಕುದು?
ಯಾವುದೂ ಬೇಡ ಸ್ವಾಮಿ ನಮಗೆ. ನಾವು ಮಾತಾಡೋದಿಲ್ಲ, ಮಾತಾಡಿದ್ರೆ ಆಗುದಿಲ್ಲ, ಇನ್ನೇಕೆ ಆಗುದಿಲ್ಲ, ಇನ್ನು ಮಾಡುದಿಲ್ಲ.
ಮಗದೊಮ್ಮೆ ಮತ್ತೊಮ್ಮೆ ಇನ್ನು 10 ವರ್ಷ ಆದ್ರೂ ಮೋದಿಯೇ ಬರ್ಬೇಕು ನಮ್ಗೆ.
ಯಾರು ನಿಂತರೂ ನರೇಂದ್ರ ಮೋದಿ ವಿನ್ ಆಗ್ತಾರೆ ಅಷ್ಟೇ. ನಿಮ್ಮನ್ನ ನಿಲ್ಲಿಸಿದ್ರು ವಿನ್ ಆಗ್ತಾರೆ.
Udupi ಅಂದ್ರೆ ಶ್ರೀಕೃಷ್ಣ, Udupi ಅಂದ್ರೆ ಉಪಹಾರ, Udupi ಅಂದ್ರೆ ಉಪಚಾರ. ನಾವಿವತ್ತು Udupi ಗೆ ಬಂದಿದ್ದೀವಿ. Udupi Chikkamagaluru ಲೋಕಸಭಾ ಕ್ಷೇತ್ರದಲ್ಲಿ Udupi ಯ ಜನರ ಕಷ್ಟಗಳನ್ನ ಕೇಳ್ತಾ ಯಾರು ನಿಮ್ಮ ಆಯ್ಕೆ? kota srinivas pujari ಇದ್ದಾರೆ, ಇನ್ನೊಂದ್ ಕಡೆಯಲ್ಲಿ jayaprakash hegde ಇದ್ದಾರೆ. ಇವರಲ್ಲಿ ಯಾರನ್ನ ಆಯ್ಕೆ ಮಾಡ್ತೀರಾ? ಕಳೆದ ಬಾರಿ ಪ್ರಮೋದ್ ಮಧ್ವರಾಜ್ ಇದ್ರು, ಹಾಗೇನೆ ಶೋಭಾ ಕರಂದ್ಲಾಜೆ ಇದ್ರು. ಶೋಭಾ ಕರಂದ್ಲಾಜೆ ಅವ್ರನ್ನ ಗೋ ಬ್ಯಾಕ್ ಮಾಡಿದ್ರು. ಈ ಬಾರಿ ಯಾರಿಗೆ ಕಮ್ ಬ್ಯಾಕ್ ಮಾಡ್ತಾರೆ, ಯಾರಿಗೆ ಗೋ ಬ್ಯಾಕ್ ಅಂತಾರೆ? ಬನ್ನಿ Udupi ಜನರ ಮತದಾರನ ಮನದಾಳ ತಿಳ್ಕೊಳ್ಳೋಣ. ಯಾರು ಬೇಕು Udupi ಗೆ?
ಬಿಜೆಪಿ ಶ್ರೀನಿವಾಸ ಪೂಜಾರಿ ಅವರೇ ಬೇಕು.
ಶ್ರೀನಿವಾಸ ಪೂಜಾರಿ.
ಹಾ.
ಬಿಜೆಪಿನ ಇದೆಯಲ್ಲ, ಬದಲಾವಣೆ ನೋಡೋದಿಲ್ವಾ?
ಇಲ್ಲ ಇಲ್ಲ.
ಯಾಕೆ?
ಈ ಕಾಂಗ್ರೆಸ್ ಬೇಡ ಅಂತ ಹೇಳಿ.
ಯಾಕೆ ಕಾಂಗ್ರೆಸ್ ಬೇಡ?
ಇಷ್ಟು ವರ್ಷ ಏನು ಉದ್ಧಾರ ಮಾಡ್ಲಿಲ್ಲ. ಬಿಜೆಪಿ ಇದ್ದು ಸ್ವಲ್ಪ ಉದ್ಧಾರ ಆಗ್ತಾ ಉಂಟು. ಹಾಗಾಗಿ ಈ ಸಲ ಕೂಡ ಬಿಜೆಪಿ ಬರ್ಬೇಕಂತ ಹೇಳಿ.
ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ ನೋಡಿ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
ಅದು ನಮ್ ದುಡ್ಡೇ ನಮಗೆ ವಾಪಸ್ ಬರ್ತಾ ಉಂಟಲ್ಲ, ಅದು ಅದ್ರಲ್ಲಿ ಏನು ಲಾಭ ಇಲ್ಲ ನಮಗೆ.
ಅದಾರು ಕೊಡ್ಬೇಕಲ್ಲ, ಈ ಬೇರೆ ನಮ್ ದುಡ್ಡು ಕೊಡಲ್ಲ ಕೆಲವರು.
ಹೌದು,
ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು, ಒಳ್ಳೇದಲ್ವಾ?
ಅದ್ ನಮ್ ದುಡ್ಡೇ ನಮಗೆ ವಾಪಸ್ ಬರ್ತಾ ಉಂಟು. ನಮಗೆ ದೇಶ ಒಂದು ಒಳ್ಳೆ ರೀತಿಯಲ್ಲಿ ಇರ್ಬೇಕಂತ ಡೆವಲಪ್ಮೆಂಟ್ ಬೇಕು, ಮತ್ತೆ ರಸ್ತೆ ಸರಿ, ನಮ್ಗೆ ಎಜುಕೇಶನ್ ಒಳ್ಳೆ ಬೇಕು, ಅದೆಲ್ಲ ಕೊಟ್ರೆ ಒಳ್ಳೆ ಆಗ್ತದೆ.
ಬಟ್ ಮೋದಿ ಏನು ಯೂತ್ಸ್ಗೆ ಏನು ಜಾಬ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರಲ್ಲ ಕೇಂದ್ರದಲ್ಲಿ 10 ವರ್ಷ ಆಗಿ.
ಇಲ್ಲ, ಕೊಟ್ಟಿದ್ದಾರೆ.
ಪರವಾಗಿಲ್ಲ ಮೋದಿ. ಹಾಗಾದ್ರೆ ಮೋದಿ ಬಿಟ್ಟು ಬೇರೆ ಯಾರಾದ್ರೂ ಬರ್ತಾರಾ? ಮೋದಿನೇನು?
ಮೋದಿ.
ಓಟಿಗಾಗುವಾಗ ಎಲ್ಲರ ಮನೆ ನೆನಪಾಗ್ತದೆ, ಎಲ್ಲರ ಊರು ನೆನಪಾಗ್ತದೆ. ಓಟ್ ಆದ ಮೇಲೆ ಯಾರು ಇಲ್ಲ. ಅದು ಯಾಕೆ ಅಂತ ಹೇಳಿದ್ರೆ ಜನರಿಗೆ ಎಂತ ಅಂತ ಹೇಳಿದ್ರೆ ಎಲ್ಲರೂ ಅವರವರ ಲೈಫ್ ಅವರವರ ಬಿಸಿ, ಬೇರೆ ಯಾವುದು ಹೊರಗಿನ ಇದೆಲ್ಲ ಬೇಡವೇ ಬೇಡ ಅವರಿಗೆ.
ಈಗ ಇಲ್ಲಿ ಶೋಭಾ ಕರಂದ್ಲಾಜೆ ಇದ್ರು, ಕಳಿಸ್ಬಿಟ್ರು.
ಅವರು ಇದ್ರು, ಇದ್ರು ಇದ್ದು ಏನು ಆಕ್ಚುಲಿ ಅವರು ನಮ್ಮ ಊರಿನವರೇ. ನಾನು ಅವರ ನಾನು ಪುತ್ತೂರಿನವಳೆ. ನಮ್ಮ ಊರಿಗೂ ಅವರು ಏನು ಮಾಡ್ಲಿಲ್ಲ, Udupi ಯಲ್ಲೂ ಏನು ಮಾಡ್ಲಿಲ್ಲ. ಓಟಿಗಾಗುವಾಗ ಅಥವಾ ಏನಾದ್ರೂ ಗಲಾಟೆ ಆಗುವಾಗ ನೆನಪಾಗ್ತದೆ ಊರುಂಟು ಅಂತ. ಇಲ್ಲ ಅಂತ ಹೇಳಿದ್ರೆ ಅವ್ರ ಊರಲ್ಲಿ ಇಲ್ಲ.
ಕೃಷಿ ಖಾತೆ ರಾಜ್ಯ ಖಾತೆಯಲ್ಲಿದ್ದರು, ರಾಜ್ಯ ಸಚಿವೆ ಆಗಿದ್ರು ಅವರು.
ಹೌದು.
ಬಟ್ ಏನು ಮಾಡ್ಲಿಲ್ಲ ಇಲ್ಲಿ, ಅದಕ್ಕೆ ಕಳಿಸ್ಬಿಟ್ರು.
ಈಗ ಅವರ ಪುತ್ತೂರಲ್ಲೇ ಎಷ್ಟೋ ಇದು ಅಡಿಕೆ ರೋಗ ಅಂತ ಒಂದು ಬಂದಿದೆ. ಅಲ್ಲಿ ಅವರು ಎಲ್ಲರದ್ದು ಅಡಿಕೆ ತೋಟ ಹೋಗಿದೆ, ನಮ್ಮದು ಅಡಿಕೆ ತೋಟ ಹೋಗಿದೆ. ಅದಕ್ಕೆ ಏನಾದ್ರೂ ಮಾಡ್ಬೋದಲ್ಲ, ಇಷ್ಟು ಸೈಂಟಿಸ್ಟ್, ಇಷ್ಟು ಟೆಕ್ನಾಲಜಿ ಮುಂದುವರೆದಿದೆ, ಯಾವುದು ಮಾಡುದಿಲ್ಲ. ಅವರಿಗೆ ಅದೇ ಚುನಾವಣೆ ಆಗುವಾಗ ಊರು ನೆನಪಾಗ್ತದೆ, ಓಟಿಗಾಗುವಾಗ ಜನ ನೆನಪಾಗ್ತದೆ, ಮತ್ತೆ ಬರುದಿಲ್ಲ ಊರಿನ ಕಡೆ.
ಬಟ್ ಆದ್ರೆ ಕೇಂದ್ರದಲ್ಲಿ ಮೋದಿ ಬೇಕು ಅಂತ ಹೇಳ್ತಾರೆ ಜನ, ನೀವೇನ್ ಹೇಳ್ತೀರಾ?
ಅಲ್ಲ, ಅವ್ರು ಮಾಡಿರೋ ಕೆಲಸಗಳು ತುಂಬಾ ಹೆಚ್ಚಿನದು ಒಳ್ಳೇದಿದೆ, ಇಲ್ಲ ಹೇಳುದಿಲ್ಲ. ಬಟ್ ಅದು ಜನಸಾಮಾನ್ಯರಿಗೆ ಏನು ಉಪಯೋಗ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಓಟಿಗಾಗುವಾಗ ಎಲ್ರು ಜನರು ನೆನಪಾಗ್ತದೆ, ನಮಗೆ ಅವ್ರು ಇದ್ದಾರೆ ಅಂತ ನೆನಪಾಗ್ತದೆ. ಇಲ್ಲದಿದ್ರೆ ಅವ್ರು ಊರಿನ ಕಡೆ ಬರುದಿಲ್ಲ. ಬರ್ತಾರೆ ಯಾವಾಗ ಬ್ರಹ್ಮಕಲಶ, ದೊಡ್ಡ ದೊಡ್ಡ ಬ್ರಹ್ಮಕಲಶ ಇರುವಾಗ ರಾಜಕಾರಣಿಗಳಿಗೆ ಊರು ಅವರದ್ದು ಪ್ಲೇಸ್ ಎಲ್ಲ ನೆನಪಾಗ್ತದೆ.
ಅಲ್ಲಿ ಪ್ರಚಾರಕ್ಕಷ್ಟೇ ಬರ್ತಾರೆ.
ಅಲ್ಲಿ ಬರುದು ಯಾಕೆ, ನಾವು ಇದ್ದೇವೆ ಅಂತ ತೋರಿಸ್ಲಿಕ್ಕೆ, ನಾವು ವಿನ್ ಆಗಿ ಇದ್ದೇವೆ, ಅಧಿಕಾರ ಅದೊಂದು ಅವ್ರದ್ದು. Thank
ಹಾಗಾಗಿ ಈ ಬಾರಿ ಯಾರು ಹಾಗಾದ್ರೆ
ಬರೋದು ಅದೇ ಜನರ ಇದ್ರ ಮೇಲೆ ಎಲ್ಲ ಮೋದಿ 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 ಅವರ ಒಂದು ಕೆಲಸ ಕಾರ್ಯದಿಂದ ಉಳಿದವರು ವಿನ್ ಆಗ್ತಾ ಇದ್ದಾರೆ ಅಷ್ಟೇ. ಎಲ್ಲ ಅವರ ಹೆಸರು ಹೇಳ್ಕೊಂಡು ವಿನ್ ಆಗ್ತಾರೆ. ಅವರಿಗೆ ಯಾವ ಎಲ್ಲಿಂತ ನೋಡುದು, ಯಾವ ಪಾಯಿಂಟ್ ಅನ್ನು ನೋಡ್ಕೊಂಡು ಅವರು ರೂಲ್ ಮಾಡ್ಬೋದು. ಆರ್ಥಿಕ ಸಮಸ್ಯೆ ಎಂತ ಸಮಸ್ಯೆ ಇದ್ರು ಅವರು ಒಂದು ಲೆವೆಲ್ ಅವರಿಗೆ ನೋಡ್ಬೋದು, ಅದರ ಮೇಲೆ ಅವರಿಗೆ ಆಗುದಿಲ್ಲ. ಈಗ ಸಣ್ಣ ಪುಟ್ಟ ಸಮಸ್ಯೆಗಳು ಅವರಿಗೆ ಕಾಣುದಿಲ್ಲ. ದೊಡ್ಡ
Udupi ಗೆ ಬಂದು ಕೆಲಸ ಮಾಡ್ಲಿಕ್ಕೆ ಆಗ್ತದೆ ಅವ್ರಿಗೆ?
Udupi ಗೆ ಬರುದೇ ಕಷ್ಟದಲ್ಲಿ, ಬಂದ್ರು ಒಂದು ಗಂಟೆ ಬರ್ತಾರೆ, ಆ ಒಂದು ಗಂಟೆಗೆ ಫುಲ್ಲು ಬ್ಲಾಕ್, ಫುಲ್ಲು ಜನರು ರಾಶಿ ಹೋಗುದು ಎಂತದು, ಅಲ್ಲೆಲ್ಲ ಮಜ್ಜಿಗೆ ಅನ್ನ ಏನಾದ್ರೂ ಅವರಿಗೆ ಸಿಗ್ತದೆ, ಅದಕ್ಕೋಸ್ಕರ ಹೋಗುದು. ಇಲ್ಲ ಕೆಲವರು ಟಿವಿಲಿ ಬರ್ತೇವೆ ಅಂತ ಹೋಗ್ತಾರೆ, ಅವರಿಗೊಂದು ಅಲ್ಲಿ ಎಂತ ಹೇಳುದು, ಜನ ಒಟ್ಟು ಮಾಡ್ತಾರೆ ದುಡ್ಡು. ಆಕ್ಚುಲಿ ಅದೆಲ್ಲ ದುಡ್ಡು ಕೊಟ್ಟೆ ಒಟ್ಟು ಮಾಡುದು ಅಷ್ಟೇ. ಕೆಲವರು ಕ್ರೇಜ್ ಅಲ್ಲಿ ಹೋಗುದು, ಈ ಹುಡುಗರೆಲ್ಲ ಕ್ರೇಜ್ ಅಲ್ಲಿ ಹೋಗುದು ಬರುದು ಅಷ್ಟೇ. ಎಂತ ಹೇಳುದು, ಜನ ಮರುಳು ಜಾತ್ರೆ ಮರುಳು ಅಂತ ಅಷ್ಟೇ. ಸುಮ್ನೆ ಎಲೆಕ್ಷನ್
ಅದೇ ಮತ್ತೊಮ್ಮೆ ಮೋದಿ ಬರ್ತಾರಾ, ಬೇರೆ ಬದಲಾವಣೆ ಆಗ್ಬೋದು?
ಬರುದು ಅವರೇ, ಬಟ್ ಜನಸಾಮಾನ್ಯರಿಗೆ ಏನು ಉಪಯೋಗ ಇಲ್ಲ. ರಾಜಕಾರಣಿಗಳು ಬರ್ತಾರೆ, ಅವರು ಓಟಿಗಾಗುವಾಗ ನಮ್ಮದೆಲ್ಲರದ್ದು ನೆನಪಾಗ್ತದೆ. ಈಗ ನಿನ್ನೆ ಅಷ್ಟೇ ನಮ್ಮ ಮನೆಗೆ ಬಂದು ಹೋದ್ರು, 3 ಪಕ್ಷದವರು ಬಂದ್ರು, ಬರ್ತಾರೆ, ಪ್ಯಾಂಪ್ಲೆಟ್ ಕೊಡ್ತಾರೆ, ಈ ಸಲ ನಮಗೆ ಹಾಕಿ ನಮಗೆ ಹಾಕಿ, ಮತ್ತೆ ಅವರಿಗೆ ನಮ್ಮ ಮನೆ ಆಗ್ಲಿ ನಮ್ಮ ಊರಾಗ್ಲಿ ಅಥವಾ 5 ವರ್ಷ ನೆನಪಿರಲ್ಲ.
5 ವರ್ಷ ನೆನಪಿದೆ.
Thank you.
ನಮ್ಮದು kota srinivas pujari
ಹಾ, ಯಾಕೆ ಅವರೇನೆ?
ಅವರೇ ಆಗಬೇಕು.
jayaprakash hegde ಅವ್ರು ಬೇಡವಾ?
ಹಾಗೆಂತ ಹೇಳಲಿಕ್ಕೆ ಆಗುದಿಲ್ಲ.
ಹಾ
ಆದರೂ ಅವರು MP ಹೋಗಿದ್ದಾರೆ ಈಗ, ಅದಕ್ಕೆಲ್ಲ ನಾವು ಸಾಥ್ ಕೊಡ್ತಾ ಇದ್ದೀವಿ.
ಹಾ ಹ್ಮ್
ಮತ್ತು ಬೇರೆ ಏನಿದ್ರು ಹೆಗ್ಡೆಯವರು
ಹ್ಮ್
ಅವರು ಬಿಡಿ, ಅವರು ಮಾಡ್ತಾರೆ.
ಹ್ಮ್
ಒಟ್ರಾಸಿಯಲ್ಲಿ ಈಗ ಆಗ್ತದೆ.
ಏನು ಕೇಂದ್ರದಲ್ಲಿ ಯಾರು ಬರ್ಬೇಕು? ಮೋದಿ ಬರ್ಬೇಕಾ, ಬದಲಾಗ್ಬೇಕಾ?
ಹಾಂ, ಕೇಂದ್ರದಲ್ಲಿ ಮೋದಿ,
ಹ್ಮ್
ಕೇಂದ್ರದಲ್ಲಿ ಮೋದಿ.
ಹ್ಮ್
ನಮ್ಮ ಚಿಕ್ಕಮಗಳೂರು Udupi ಜಿಲ್ಲೆಯಲ್ಲಿ ಪೂಜಾರಿ.
ಪೂಜಾರ್.
ಹಾಂ, ನಮ್ಮ ದಕ್ಷಿಣ ಕನ್ನಡ Udupi ಜಿಲ್ಲೆಯಲ್ಲಿ ಬರುವುದಾದರೆ BJP ಮಾತ್ರ. ಕೇಂದ್ರದಲ್ಲಿ BJP, ಮತ್ತು ಇಲ್ಲಿ ಬರುವುದಾದರೆ Udupi ಯ ನಮಗೆ ಇಂದ್ರಳ್ಳಿಯಿಂದ ಸುರುವಿಗೆ ಇಂದ್ರಳ್ಳಿ ರೈಲ್ವೆ ಬ್ರಿಡ್ಜ್ ಸರಿಯಾಗಬೇಕು. ಶೋಭಾ ಮೇಡಮ್ ಅವರು ಸಹ BJP, ಅದು ಮಾಡಲಿಲ್ಲ. ಈಗೆಲ್ಲ ನಮ್ಮದೆಲ್ಲ BJPಗೆ ನಾವೆಲ್ಲ ಒಟ್ಟು ಮತ ಎಲ್ಲ ಹಾಕಿ ಎಲ್ಲ ಮಾಡುದು.
ನಮ್ಮದು ಕಾಂಗ್ರೆಸ್ಸೇ. ಹಾಂ, ಮುಂಚೆಯಿಂದ ನಾವು ಸಣ್ಣ ಪ್ರಾಯದಿಂದ ನಮ್ಮ ಕಾಂಗ್ರೆಸ್ಸೇ ಒಂದೇ ಪಾರ್ಟಿ.
ಇಂದಿರಾ ಗಾಂಧಿ.
ಹಾಂ, ಇಂದಿರಾ ಗಾಂಧಿ. ಮತ್ತು ಪಾರ್ಟಿ ಯಾವುದಿಲ್ಲ.
ಯಾಕೆ?
ಯಾಕಂದ್ರೆ ನಮ್ಮ ಮುಂಚೆಯಿಂದ ನಮಗೆ ಅದು ಒಳ್ಳೆಯದು ಇದು ಮಾಡ್ತಾರೆ ಮುಂಚೆಯಿಂದ. ಇದು ಜಾರಿ ವಾರಿ ಈಗ ಇಂದಪ್ಪ ಜಾರಿ ಪಕ್ಷ ಆಗಿತ್ತು, ಮತ್ತೆ ಅವ್ರು ಬರ್ತಾರೆ.
ಕೇಂದ್ರದಲ್ಲಿ 10 ವರ್ಷ ಮೋದಿ ಆಯ್ತು,
ಅದು ಬೇಡ, ಅದು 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 ಈ ಸಲ ಬರೋದಿಲ್ಲ, ಚೇಂಜ್ ಆಗಬೇಕು.
ಇನ್ನೊಂದ್ಸರಿ ಬರೋದಿಲ್ಲ,
ಯಾಕಂದರೆ ಚೇಂಜ್ ಆಗಿ ಬಂದವರು ಬರಬಾರ್ದು, ಚೇಂಜ್ ಆಗಬೇಕು. ಯಾಕಂದರೆ ಅದು ಪಾರ್ಟಿ ಆಗಬೇಕು, ಚೇಂಜ್ ಆಗಬೇಕು.
ಈಗ ಚೇಂಜ್ ಅಂದ್ರೆ ಯಾರು ಬಂದ್ರೆ ಒಳ್ಳೇದು ನಿಮ್ ಪ್ರಕಾರ?
ನಮ್ಗೆ ಈ ಸಲ ಕಾಂಗ್ರೆಸ್ ಬರಬೇಕು.
ಕೇಂದ್ರದಲ್ಲಿ ಯಾರು ಪ್ರಧಾನಿ ಆದ್ರೆ ಒಳ್ಳೇದು?
ಹೌದು, ಯಾರು ಇವರು ಬರಬೇಕು, ಯಾರು? rahul gandhi.
rahul gandhi. rahul gandhi ಆದ್ರೆ ಮಾಡ್ತಾರೆ,
ಮಾಡ್ತಾರೆ, ಮಾಡ್ತಾರೆ, ಬರಲೇಬೇಕು.
ಇಲ್ಲಿ Udupi Chikkamagaluru
ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ. ಯಾರು? jayaprakash hegde.
rahul gandhi.
ಹಾಂ, ಹೌದು. ಅಲ್ಲ, ಇವರು ಕುಂದಾಪುರ ಮಾಡ್ತಾರೆ.
jayaprakash hegde ಒಳ್ಳೆ ಕೆಲಸ ಮಾಡ್ತಾರೆ, ಇದ್ರಲ್ಲ 2008ರಲ್ಲಿ ಗೆದ್ದಿದ್ದಾರೆ, 12ರಲ್ಲಿ ಗೆದ್ದಿದ್ದಾರೆ.
ಒಳ್ಳೆ, ಹೌದು, ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ, ನಮಗೆ ಗೊತ್ತುಂಟು. ನನ್ನ 18 ಪ್ರಾಯದಿಂದ ಇಷ್ಟು ತನಕ ನಮ್ಮ ಓಟು ಹಾಕು ಕಾಂಗ್ರೆಸ್ಸೇ. ಈಗ 74 ವರ್ಷ ಆಯಿತು, ಇನ್ನು ಕಾಂಗ್ರೆಸ್ಸೇ. ನಮ್ಮ ಮುಂಚೆಯಿಂದ ನಮ್ಮ ಫ್ಯಾಮಿಲಿ ಅದು ಕಾಂಗ್ರೆಸ್ಸಲ್ಲೇ ಇರೋದು, ಬೇರೆ ಪಾರ್ಟಿ ಹೋಗೋದಿಲ್ಲ. ಮುಂಚೆ ಫ್ಯಾಮಿಲಿ ಒಂದು ಫ್ಯಾಮಿಲಿ ಒಂದು 10-60 ಓಟು ಉಂಟು ನನ್ನ ಫ್ಯಾಮಿಲಿ ಮುಂದೆ ಪಾರ್ಟಿ ಮುಂಚಿನಿಂದ. ನೋಡಿ, ನಮ್ಮದು ದನಕರು ಮತ್ತು ಜೋಡು ಬರಿ ಉಂಟಲ್ಲ ಮುಂಚಿನ ಕಾಲದ ಅದೇ ಪಾರ್ಟಿ ನಮ್ಮದು. ಈಗ ಕೈ ಬಂತು ನೋಡಿ, ಎಲ್ಲರಿಗೆ ಕೈಯೇ ಬೇಕಲ್ಲ. ಒಂದು ಕೆಲಸ ಮಾಡೋದು, ಊಟ ಮಾಡೋದು ಕೈ ಬೇಕು ಅಲ್ವಾ? ಕೈಯಲ್ಲಿ ಇದು ಇನ್ನು ಕೈಯಲ್ಲಿ ಹಿಡ್ದು ಯಾಕೆ ಕೈ ಕೈ ಬೇಕಲ್ಲ, ಬರಲೇಬೇಕು ಅದು ದೇವರ ದಯೆಯಿಂದ. ನಮ್ಮದು ಒಂದೇ ಪಾರ್ಟಿ. ಈಗ ಕೈ ಇಲ್ಲದೆ ನಾವು ಊಟ ಮಾಡ್ತೇವೆ, ಹೂವು ಅದು ಸಂಜೆಯಾಗ ಬಾಡಿ ಹೋಗ್ತದೆ ಹೌದಾ? ಅದು ದೇವರ ನಮ್ಮ ದಯ.
karnataka ದಲ್ಲಿ ಗ್ಯಾರಂಟಿ ಕೊಟ್ಟರು ಕಾಂಗ್ರೆಸ್ ಸರ್ಕಾರ ಇದೆ, ಯಾರು ಬರ್ತಾರೆ ಈಗ? ಗ್ಯಾರಂಟಿ ಸರ್ಕಾರನ ಅಥವಾ ಮೋದಿ ಗ್ಯಾರಂಟಿನ?
ಯಾರು ಹೇಳಲಿಕ್ಕಾಗಲ್ಲ, ಅವರವರು ಕೆಲಸ ಮಾಡಿದ ಇದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಅಂದ್ರೆ ಯಾರು ವಿನ್ ಆಗ್ತಾರೆ ಹೇಳಿ.
ಹೌದು, ಇಲ್ಲಿ ಶೋಭಾ ಕರಂದ್ಲಾಜೆ ಇದ್ರು ಬಿಜೆಪಿಯಿಂದ, ಅವ್ರನ್ನ ಬೇಡ ಅಂತ ಕಳಿಸಿದ್ದಾರೆ. ಹಾಗಾದ್ರೆ ಅವ್ರು ಕೆಲಸ ಮಾಡಿಲ್ವಾ? ಮಹಿಳೆಯರು ಹೇಳ್ಬೇಕು, ಮಹಿಳಾ ಸಂಸದ ಇದ್ರಲ್ಲಿ ನಿಮ್ಮಲ್ಲಿ.
ನಮಗೆ ನಾವು ಪೊಲಿಟಿಕ್ಸ್ ಅಲ್ಲೆಲ್ಲ ಅಷ್ಟು ಇದಿಲ್ಲ.
ಆದ್ರೆ ನಿಮ್ಮೂರು ರೋಡು ಡೆವಲಪ್ಮೆಂಟ್ ಆಗಿದೆಯಾ ಅಂತ?
ನಮ್ಮ ಸೈಡ್ ಅಂದ್ರೆ ಇಲೆಕ್ಷನ್ ಬರುವ ಟೈಮಿಗೆ ಮಾಡ್ತಾರೆ, ಮತ್ತೆ ಇರುದಿಲ್ಲ. ಹಾಗೆ ಹಾಗೆ ನಮಗೆ ಯಾರ ಮೇಲೆಯೂ ನಂಬಿಕೆ ಇಲ್ಲ, ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ಯಾವ ಇದಾಗ್ಲಿ ಇಲ್ಲ.
ನಂಬಿಕೆ ಇಲ್ಲ.
ಯಾಕಂದ್ರೆ ಅವರ ಇದು ಟೈಮ್ ಬರುವಾಗ ಮಾತ್ರ ಎಲ್ಲರೂ ಕೆಲಸ ಮಾಡ್ತಾರೆ, ಮತ್ತೆ ಅಷ್ಟೊತ್ತು ನಾವು ಹೊಂಡದಲ್ಲಿ ಮೇಲೆ ಕೆಳಗೆ ಹೋಗಿಕೊಂಡು ನಾವು ಮಾತ್ರ ಕಷ್ಟ ಬರುವುದು. ಅವ್ರು ಬರುವಾಗ ರೋಡೆಲ್ಲ ಕ್ಲಿಯರ್ ಮಾಡಿ ಇಡ್ತಾರೆ ಹಾಗೆ.
5 ವರ್ಷಕ್ಕೊಮ್ಮೆ ಬರ್ತಾರೆ.
ಹಾ ಹೌದು, ಅಷ್ಟೇ. ಮೋದಿ ಬರ್ಬೇಕು.
ಮೋದಿಯವರು ಮತ್ತೆ ಬರ್ಬೇಕು.
ಹೌದು,
ಹ್ಯಾಟ್ರಿಕ್
ಬರಬಹುದು, ಬರ್ತಾರೆ.
ಕೇಂದ್ರದಲ್ಲಿ ಮೋದಿ ಬೇಕು, ಬಟ್ ಇಲ್ಲಿ ನಿಮ್ಮ ಏರಿಯಾದಲ್ಲಿ ಕೆಲಸ ಮಾಡಿದವ್ರು ಬರ್ಬೇಕು.
ಹೌದು, ಅಷ್ಟೇ. ಅವರು ಇವರು ಅಂತ ಹೇಳಲಿಕ್ಕೆ ಆಗುದಿಲ್ಲ.
kota srinivas pujari ಇದ್ದಾರೆ, ಹಾಗೆ jayaprakash hegde, ಯಾರು ಒಳ್ಳೆ ಕೆಲಸಗಾರರು ಅನ್ಸುತ್ತೆ?
ಅದು ನಾನು ಇದರಲ್ಲೆಲ್ಲ ಹೇಳಲಿಕ್ಕೆ ಆಗುದಿಲ್ಲ. ಇಲ್ಲ, ಓಕೆ.
ನಮ್ಮದು jayaprakash hegde.
ಕಾಂಗ್ರೆಸ್ ಈ ಬಾರಿ ಬದಲಾವಣೆ.
ಹೌದು, ಬದಲಾವಣೆ.
ಯಾಕೆ?
ಸುಮ್ಮನೆ ನಮ್ಮ ಊರಿನವರು ಅವರು ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಮಾಡಿದ್ದಾರೆ ಮುಂಚೆ.
ಹೌದು, 2008-12 ಎಲ್ಲ ಗೆದ್ದಿದ್ದಾರೆ.
ಗೆದ್ದಿದ್ದಾರೆ. ಮತ್ತೆ ಒಳ್ಳೆ ಜನ, ಯಾರು ಹೋಗಿ ಮಾತಾಡ್ಬೋದು ಅವ್ರ ಹತ್ರ. ಮತ್ತೇನು ಅವರಿಗೆ ಒಂಥರ ಇದಿಲ್ಲ, ನಾನು ನಾನು ಎಂಬ ಆಂಭಾವ ಏನಿಲ್ಲ. ಹಾಗಾಗಿ
ಹೌದಾ? ಹಾಗಾದ್ರೆ ಈಗ ಬದಲಾವಣೆ ಈ ಬಾರಿ ಗ್ಯಾರಂಟಿ ಸರ್ಕಾರ ಕಾಂಗ್ರೆಸ್ ಬಂದು ಸ್ವಲ್ಪ ಕಾಂಗ್ರೆಸ್ ಶಕ್ತಿ ಬಂದಿದೆ.
ಹೌದೌದು, ಸ್ವಲ್ಪ ಬರುವ ಚಾನ್ಸ್ ಉಂಟು, ನೋಡುವ ಹೇಗಾಗ್ತದೆ ಅಂತ.
ಕೇಂದ್ರದಲ್ಲಿ ಬಿಜೆಪಿ ಇದೆ.
ಹೌದು, ಕೇಂದ್ರದಲ್ಲಿ ಇರಲಿ ಬಿಜೆಪಿ, ತೊಂದರೆ ಇಲ್ಲ.
ಮೋದಿ ಇದ್ದಾರೆ.
ಹೌದು, ಇರಲಿ.
ಬದಲಾವಣೆ ಒಳ್ಳೇದಾ? 10 ವರ್ಷ ಆದ್ಮೇಲೆ ಬೇರೆಯವ್ರು ಬರ್ಬೇಕಾ, ಮೋದಿ ಅವರು ಮತ್ತೆ ಮುಂದುವರಿತಾರ?
ಓ, ಮುಂದುವರಿಯೋ ಚಾನ್ಸ್ ಉಂಟು ಅವರು, ಮೋದಿಯವರು. ಎಲ್ಲ ಇಲ್ಲಿ ಸೀಟ್ ಕಮ್ಮಿ ಆದರೆ ಮುಂದುವರಿಯುವುದು ಹೇಗೆ ಅಂದರೆ ಮೋದಿ ಸೆಂಟ್ರಲಲ್ಲಿ ಮೋದಿ ಬಂದರೆ ಒಳ್ಳೆಯದು, ಒಳ್ಳೆ ಕೆಲಸ ಮಾಡ್ತಾರೆ ಅವರು, ಅವರು ತೊಂದರೆ ಇಲ್ಲ. ಆದರೆ ನಾವು BJPಯಲ್ಲೇ ಇದ್ದವರು, ಆದರೆ ಈ ಸರಿ ಕಾಂಗ್ರೆಸ್.
ಅಲ್ಲ, ಇಲ್ಲಿ jayaprakash hegde ಬಂದ್ರೆ ಅಲ್ಲಿ ಮೋದಿ ಕಷ್ಟ ಆಗ್ತದಲ್ಲ.
ಅವ್ರು ಕಷ್ಟ ಆಗ್ತದೆ, ಒಂದೆರಡು ಎರಡು ಮೂರು ಸೀಟು ಹೋದರೆ ಕಷ್ಟ ಹೇಗಾಗುದು?
ಹಾಗೆ ಪರವಾಗಿಲ್ಲ, ಅಲ್ಲಿ ಮೋದಿ ಬರ್ಲಿ ಅಂತೀರಾ?
ಹಾಂ, ಮೋದಿ ಬರ್ಲಿ.
ಇಲ್ಲಿ jayaprakash hegde ಅವ್ರಿಗೆ.
ಹೌದೌದು, ನಮ್ಮ ಊರಿನವರು, ನಾವು ಮಾತಾಡ್ಬೋದು ಅವ್ರ ಹತ್ರ, ಏನು ಹೇಗಾದರೂ ಹೇಗೆ ಸಿಗ್ತಾರೆ ಅವರು. ಮತ್ತು ಶ್ರೀನಿವಾಸ ಪೂಜಾರರು ಅವರು ಕೋಟಕ್ಕೆ ಹೋಗ್ಬೇಕು ಅವ್ರ ಹತ್ರ ಮಾತಾಡಲಿಕ್ಕೆ. ಹಾಂ.
ಫ್ರೀ ಹೋಗಿ ಈಗ ನಮಗೆ ಯಾವುದು ಬೇಡ ಫ್ರೀ. ಮತ್ತು ಸೊಸೈಟಿಯಲ್ಲಿ ಅಕ್ಕಿ ಕೂಡ ಹಾಗೆ ನಮಗೆಲ್ಲ APL, ಹಾಗಾದರೆ APL vote ಅಗತ್ಯ ಇಲ್ಲಲ್ಲ ಅವರಿಗೆ. ಈಗ ನಮ್ಮದು APL society ಹೋದಾಗಲೇ APL ಅಕ್ಕಿ ಇಲ್ಲ, BPLಗೆ ಅಕ್ಕಿ. ಹಾಗಾದರೆ ನಾವು ಓಟು ಯಾರಿಗೆ ಹಾಕುದು? ವಿಷಯ ಹೇಳಿದೆ. ಆದ್ದರಿಂದ ನಾವು ಕೆಲಸದ ಮಾಡಿ ನೋಡಿದವರಿಗೆ ಓಟು ಆಗೋದು, ಹೌದಲ್ವ?
ಅಲ್ಲ, ಈ ಬಾರಿ ಬಿಜೆಪಿ ಇಲ್ಲಿ ಶೋಭಾ ಕರಂದ್ಲಾಜೆ ಇದ್ರು, ಸೊ ಅವ್ರನ್ನ ಕಳ್ಸಿದ್ದಾರೆ ಬೇಡ ಅಂತ ಹೇಳಿ.
ಹಾಂ, ಹಾಂ, ಸರಿ, ಹೌದು, ಸ್ವಲ್ಪ ಹಾಂ, ಬದಲಾವಣೆ ಒಳ್ಳೆದಾಯ್ತು.
ಹಾಗಾದ್ರೆ ಬದಲಾವಣೆ ಶ್ರೀನಿವಾಸ್ ಪೂಜಾರಿ ಒಳ್ಳೇದಾ?
ಬದಲಾವಣೆ ಹಾಂ, ಶ್ರೀನಿವಾಸ ಒಳ್ಳೆಯದು.
ಕೇಂದ್ರದಲ್ಲಿ ಹೇಗೆ ಮೋದಿ ಇದ್ದಾರೆ, 10 ವರ್ಷ ಮಾಡಿದ್ದಾರೆ ಮೋದಿ, ಯಾಕೆ ಬೇರೆಯವ್ರು ಬೇಡವಾ ಅವರು?
ಕೇಂದ್ರದಲ್ಲಿ ಹೇಳಲಿಕ್ಕಿಲ್ಲ ಮೋದಿ. ಹಾಂ, 370 ಅಬೌವ್ ಬರ್ತದೆ ಸೀಟು, ಅಬೌವ್ ನೋಡಿದ್ರೆ ಬೇಡ, ಅದರ ಪ್ರಾಬ್ಲಮೇ ಇಲ್ಲ.
ಹಾ ಹಾ, ಬರ್ತದೆ. Udupi ಯಿಂದ ಕೂಡ ಒಂದು ಸೀಟು.
Udupi, ಅಯ್ಯ Udupi ಚೇಂಜೇ ಇಲ್ಲ, ಆವಾಗ ಕೂಡ ಚೇಂಜ್ ಇಲ್ಲ. South Canara and Mangalore BJP.
ಇದು Udupi ಜನರು ಹೇಳ್ತಾ ಇರುವಂತದ್ದು, ನರೇಂದ್ರ ಮೋದಿ ಬೇಕು ಕೇಂದ್ರದಲ್ಲಿ, ಹಾಗೆ Udupi ಯಲ್ಲಿ ಬಿಜೆಪಿಯೇ ಬರಬೇಕು ಅಂತ.
ಹಾಂ, ಅದೇ ಸುಂದರ. ಹಾಂ,
ಮತ್ತೊಂದಷ್ಟು ಜನ ಹೇಳ್ತಾರೆ ಇಲ್ಲ ಇಲ್ಲ, ಒಂದಷ್ಟು ಬದಲಾವಣೆ ಇರಲಿ, ಕೇಂದ್ರದಲ್ಲಿ ಮೋದಿ ಆದ್ರೂ ಓಕೆ, ಇಲ್ಲಿ ಏನೋ ಬದಲಾವಣೆ ಬೇಕು, ಈಗಾಗಲೇ ಶೋಭಾ ಕರಂದ್ಲಾಜೆ ವಾಪಸ್ ಕಳಿಸಿದ್ದೇವೆ ಅಂತ ಹೇಳಿ. ಗೊತ್ತಿಲ್ಲ, ಮತ್ತೊಂದಷ್ಟು ಜನರನ್ನ ಮಾತನಾಡ್ಸೋಣ, ಏನ್ ಹೇಳ್ತಾರೆ Udupi ಯ ಜನ ಕೇಳೋಣ ಬನ್ನಿ.
ಅಲ್ಲ ಇಲ್ಲಿ ಯಾಕೆ ಗೊತ್ತುಂಟಾ?
ಯಾವುದೂ ಬೇಡ ಸ್ವಾಮಿ ನಮ್ಗೆ. ನಾವು ಮಾತಾಡೋದಿಲ್ಲ, ಮಾತಾಡಿದ್ರೆ ಆಗುದಿಲ್ಲ, ಇನ್ನೇಕೆ ಆಗುದಿಲ್ಲ, ಇನ್ನು ಮಾಡುದಿಲ್ಲ ಅಷ್ಟೇ.
ಅಲ್ಲ ಕರೆಕ್ಟ್, ಈಗ ಯಾವ ಕೆಲಸಗಳು ಯಾರು ಸರಿಯಾಗಿ ಮಾಡ್ತಾ ಇಲ್ಲ.
ಯಾರು ಮಾಡುದಿಲ್ಲ. ಅವ್ರು ಮಾಡಿದರೆ ಅವ್ರು ಮಾಡುದಿಲ್ಲ, ಇವ್ರು ಮಾಡಿ ಇವ್ರದ್ದು. ನಾವು ಬೇಕಂದ್ರೆ ನಾವು ಹುಚ್ಚುಗಳು ವ್ಯಾಪಾರ ಆಗ್ತಾ ಇದೆ, ಮಾಡುದಿಲ್ಲ. ಅವ್ರು ಮಾಡ್ದಿಲ್ಲ ಅದು ಇವ್ರು ಮಾಡ್ಬೇಕಲ್ಲ, ಇವ್ರು ಕೂಡ ಮಾಡ್ಬೇಕು.
ಇವ್ರು ನಂಬ್ಕೊಳ್ಳುವಾಗಿಲ್ಲ ಯಾರನ್ನು,
ಯಾರು ಇಲ್ಲ, ಅವಳನ್ನು ಮಾತ್ರ ನಂಬ್ಕೊಳ್ಬೇಕು.
ದೇವರು
ದೇವರು ಮಾತ್ರ. ಅವದ ಮಿತಿ ಇದು, ಬೇರೆ ಯಾರ ಮಿತಿ ಆಗುದಿಲ್ಲ.
ಮೋದಿ ಕೇಂದ್ರದಲ್ಲಿ
ಅಲ್ಲಲ್ಲ, ನಮ್ಗೆ ಅದು ಬೇಡ. ಯಾರೇ ಬರ್ಲಿ ಒಳ್ಳೇದ್ ಮಾಡ್ಬೇಕು. ಮನೆಯಲ್ಲಿ ಯಾರೇ ಇರ್ಲಿ ಒಳ್ಳೇದ್ ಮಾಡ್ಬೇಕು ಅಷ್ಟೇ.
ಒಳ್ಳೇದ್ ಯಾರ ಬಗ್ಗೆ ನಂಬಿಕೆ ಇಲ್ಲ ಒಳ್ಳೇದ್ ಮಾಡ್ತಾರೆ ಅಂತ.
ನಮ್ ಅದು ಅವಳು ಬಿಟ್ಟದು, ನಮ್ಗಲ್ಲ, ಅದು ದೇವ್ರು ಬಿಟ್ಟದ್ದು.
ಇಲ್ಲ, ಕೇಂದ್ರದಲ್ಲಿ 10 ವರ್ಷದಿಂದ ಮೋದಿ ಇದಾರೆ, ಈಗ ಬದಲಾವಣೆ ಬೇಕಾ ಅಥವಾ ಮೋದಿ ಮುಂದುವರಿಬೇಕಾ?
ಅಲ್ಲ, ಅದು ಅವ್ರದ್ದು ಇಚ್ಛೆ, ದೇವ್ರದ್ದು ಇಚ್ಛೆ, ನಮ್ಮೊಬ್ಬರು ಆಗದಿಲ್ಲ. ಕೋಟಿ ಜನ ಮೇಲೆ ನಂಬಿಕೆ ಇದ್ರೆ ಅವ್ರು ಮಾಡ್ಬಿಡ್ತಾರೆ ಅಷ್ಟೇ.
ಅಲ್ಲ, ಗೆಲ್ಬೋದಾ ಈಗೆಲ್ಲ? ಕೋರ್ಟ್ ಹೇಗಿದೆ ಈ ಬಾರಿ ಚುನಾವಣೆಯಲ್ಲಿ?
ಗೆಲ್ಬೋದು ಗೆಲ್ಬೋದು.
ಈ ವರ್ಷ ಇಲ್ಲೆಲ್ಲ ಭಾರಿ ಪೈಪೋಟಿ ಜೋರು ಉಂಟಲ್ಲ.
jayaprakash hegde ಅವರ ಇಲ್ಲ ಶ್ರೀನಿವಾಸ್ ಪೂಜಾರಿ ಅವರ?
ಶ್ರೀನಿವಾಸ್ ಪೂಜಾರಿ ಭಾರಿ ಗ್ರೇಟ್ ಉಂಟು, ಭಾರಿ ಬೇಡಿಕೆ ಮಾಡಿದ್ರಲ್ಲ ಅವರು ಅಲ್ಲ, ಎಲ್ಲ ದೇವಸ್ಥಾನ ಎಲ್ಲ ಅಭಿವೃದ್ಧಿ ಒಳ್ಳೇದು ಮಾಡಿದ್ದಾರೆ.
ಮತ್ತೊಮ್ಮೆ ಶ್ರೀನಿವಾಸ್ ಪೂಜಾರಿ ಅವರು ಇಲ್ಲಿ Udupi ಯಿಂದ ಬಿಜೆಪಿ.
ಬರ್ಬೋದಂತ ಹಾಗೆ ತೋರ್ತದೆ ಇಲ್ಲಿ Udupi ಯಲ್ಲಿ. ಮತ್ತೆ
ಈಗ Udupi ಬಿಜೆಪಿನ ಗೆಲ್ತಾ ಇದೆ.
ಇಲ್ಲಿ ಬರ್ತಾ ಇದ್ದದ್ದು ಮೊದಲಿಂದ ಅದೇ. ಒಂದ್ಸರಿ ಏನೋ ಇವ್ರು ಬಂದಿದ್ದಾರೆ, ಪ್ರಮೋದ್ ಅಲ್ಲ, ಪ್ರಮೋದ ಮಧುರಾಜ್.
jayaprakash hegde ಅವರು, ಪ್ರಮೋದ್ ಮಧ್ವರಾಜ್ ಕಳೆದ ಬಾರಿ ಅಂದ್ರೆ ಅವ್ರು ಗೆದ್ದಿಲ್ಲ, ಶೋಭಾ ಕರಂದ್ಲಾಜೆ ಅವರು ಇದ್ರು. ಬಟ್ ಈ ಬಾರಿ ಮತ್ತೆ ಬಿಜೆಪಿನ
ಇದ್ರು ಬರ್ಬೋದಂತ ಕಾಣಿಸ್ತದೆ
ಅನ್ಸುತ್ತೆ. ಕೇಂದ್ರದಲ್ಲಿ ಮೋದಿ ಇದ್ದಾರೆ 10 ವರ್ಷದಿಂದ, ಮೋದಿ ಬೇಕಾ ಬದಲಾವಣೆ ಬೇಕಾ?
ಅಲ್ಲ, ಈ ಸರಿ ಮೋದಿ ಅಂತ ಹೆಚ್ಚಿನವರು ಮಾಡ್ತಾ ಇದ್ದಾರೆ, ಅವರೇ ಬೇಕಂತ. ಇಲ್ಲೂ ಎಲ್ಲ ಹಾಗೆ ನಮ್ಗ ಅವರೇ ಮಾಡಿದ್ರು ಒಳ್ಳೇದಾಯ್ತು ತೋರ್ತದೆ.
ನಿಮಗೇನ್ ಅನ್ಸುತ್ತೆ, ಯಾರು ಒಳ್ಳೆ ಕೆಲಸ?
ಇಡೀ ಸೌತ್ ಕೆನರಾನೇ, Udupi ಅಂತಲ್ಲ.
ಹೌದಾ? ಅಲ್ಲ, ಇಲ್ಲಿ ಸೌತ್ ಕೇಂದ್ರದಲ್ಲಿ ಇಬ್ರು ಕ್ಯಾಂಡಿಡೇಟ್ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಬಿಜೆಪಿ. ಯಾಕೆಂದ್ರೆ
ಯಾರು ಚೇಂಜ್ ಮಾಡಿ ನರೇಂದ್ರ ಮೋದಿಗೆ ಓಟ್ ಹಾಕೋದು ಇಲ್ಲಿ, ಮತ್ತೆ ಬೇರೆಯವ್ರಿಗೆ ಯಾರು ಇಲ್ಲ.
ಹಾಗಾದ್ರೆ ಕೆಲಸ ಮಾಡಿದ್ರು ಮಾಡದೇ ಇದ್ರು ಬಿಜೆಪಿಗೆ ಹಾಕ್ತಾರ?
ಮಾಡಿದ್ದಾರಲ್ವ, ಇನ್ನು ಎಂತ ಮಾಡಬೇಕು?
ಏನ್ ಕೆಲಸ ಮಾಡಿದ್ದಾರೆ?
ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ, Udupi ಇಷ್ಟು ದೊಡ್ಡದಾಗಿದೆ, ಎಲ್ಲ ರೋಡ್ ಗೀಡ್ ಎಲ್ಲ ರಿಪೇರಿ ಮಾಡಿದ್ದಾರೆ, ಎಂತ ಮಾಡಿ
ಮತ್ತೆ ಬದಲಾವಣೆ ಯಾಕೆ ಮಾಡಿದ್ರು? ಯಾಕೆ ನಳಿನ್ ಕುಮಾರ್ ಕಟೀಲ್ ಇಲ್ಲ, ಯಾಕೆ ಶೋಭಾ ಕರಂದ್ಲಾಜೆ ಇಲ್ಲ?
ಹೊಸ ಹೊಸ ಮುಖಗಳನ್ನು ಚೇಂಜ್ ಮಾಡಿದ್ದಾರೆ. ಮತ್ತೇನೈತಿ, ನರೇಂದ್ರ ಮೋದಿ ಇದ್ದಾರಲ್ವಾ, ಯಾರು ನಿಂತರೂ ನರೇಂದ್ರ ಮೋದಿ ವಿನ್ ಆಗ್ತಾರೆ ಅಷ್ಟೇ. ನಿಮ್ಮನ್ನ ನಿಲ್ಲಿಸಿದ್ರು ವಿನ್ ಆಗ್ತಾರೆ, ಅವರೇ ಅಂತೇನಿಲ್ಲ, ಬಿಜೆಪಿನೇ ಎಲ್ಲ
ಮೋದಿನೇ ಗೆಲ್ಲೋದು, ಬಿಜೆಪಿ ಗೆಲ್ಲೋದು. ಓಕೆ, ಹಾಗಾದ್ರೆ ಇಲ್ಲಿ ಏನ್ ಕೆಲಸಗಳಾದ್ರೆ ಒಳ್ಳೇದು ಅಂತೀರಾ?
ಎಲ್ಲ ಕೆಲಸ ಮಾಡ್ತಾರೆ. ಬಿಜೆಪಿ ಬಂದ್ರೆ ಎಲ್ಲ ಕೆಲಸಗಳನ್ನು ಮಾಡ್ತಾರೆ ಅವರು.
Udupi ಗೆ ಸೂಕ್ತ ಇದ್ದಾರೆ, ಬಿಜೆಪಿಯಲ್ಲಿ ಇದ್ದಾರಲ್ಲ, ಅವರೇ ಸೂಕ್ತ ಅಭ್ಯರ್ಥಿ ನಮ್ಗೆ.
ಮತ್ತೊಮ್ಮೆ ಬಿಜೆಪಿ,
ಮಗದೊಮ್ಮೆ ಮತ್ತೊಮ್ಮೆ ಇನ್ನು 10 ವರ್ಷ ಆದ್ರೂ ಮೋದಿಯೇ ಬರ್ಬೇಕು ನಮ್ಗೆ.
ಮೋದಿ ಬರ್ಬೇಕು. ಮೋದಿಗಾಗಿ ಇಲ್ಲಿ ಯಾರು ಅಭ್ಯರ್ಥಿ ಆದ್ರೂ ತೊಂದ್ರೆ ಇಲ್ವಾ?
ಓಟ್ ಹಾಕ್ತಾರೆ,
ಹಾಗಾಗಿ ಶೋಭಾ ಕರಂದ್ಲಾಜೆ ಬದಲಾದ್ರು, kota srinivas pujari.
ಓಟು
ಬಟ್ ಇಲ್ಲಿ ಅಭಿವೃದ್ಧಿ ಮಾಡ್ತಾರಾ ಬಂದವರು?
ಮಾಡ್ತಾರೆ, ತೊಂದರೆ ಇಲ್ಲ, ಅಭಿವೃದ್ಧಿ ಆಗ್ತಾ ಉಂಟು.
ಆಗ್ತಾ ಉಂಟು.
ಹೌದು,
ಕಾಂಗ್ರೆಸ್ ಕೂಡ ಈ ಗ್ಯಾರಂಟಿಗಳು ಕೊಟ್ಟು ಸರ್ಕಾರ ಇದೆ ರಾಜ್ಯದಲ್ಲಿ, ಅವರು ಅಭಿವೃದ್ಧಿ ಮಾಡಲ್ವಾ?
ಅವರೆಂತ ಅವರು ಬಾಕಿದಾಗೆ ರೇಟ್ ಎಲ್ಲ ಹೆಚ್ಚು ಮಾಡಿ ನಮ್ಮನ್ನು ಮುಳುಗಿಸ್ತಾರೆ ಅವರು.
ಅವರು ಈ karnataka ವನ್ನು ಮುಳುಗಿಸಿ ಓಡ್ಲಿಕ್ಕಿದ್ದಾರೆ.
ಸರಿಯಾಗಿ ಕೆಲಸ ಮಾಡಲ್ಲ.
ನಮಗೆ ಸರಿಯಾಗಿ ಕೆಲಸ ಮಾಡಿ ಖಾಲಿ ಗ್ಯಾರಂಟಿ ಯಾರಿಗೆ ಕೊಟ್ಟು? ಆ ಲೇಡೀಸ್ನವ್ರಿಗೆ ಗ್ಯಾರಂಟಿ ಕೊಡೋದಕ್ಕಿಂತ ಮಕ್ಕಳಿಗೆ ಎಜುಕೇಷನಿಗೆಲ್ಲ ಕೊಟ್ಟಿದ್ರೆ ಒಂದು ಕೊಡ್ಬೋದು. ಇದು ಸುಮ್ಮನೆ ಬಸ್ ಫ್ರೀ, ಬಸ್ ಫ್ರೀ ಅಂದ್ರೆ ಎಷ್ಟು ಜನರಿಗೆ ಲಾಸ್ ಉಂಟು?
ಓಟಿಗೆ ಗ್ಯಾರಂಟಿ ಕೊಟ್ಟರು.
ಓಟಿಗೆ ಮಾತ್ರ ಅದು.
ಹಾಗಾಗಿ ಕೇಂದ್ರದಲ್ಲಿ ನರೇಂದ್ರ ಮೋದಿನೇ ನೀವು ಮಾತಾಡೋದು
ಹೌದು, ನಮ್ಮ ನರೇಂದ್ರ ಮೋದಿಯೇ ಬರಬೇಕು.
ಬರ್ಬೇಕು. 10 ವರ್ಷ ಆಯ್ತಲ್ಲ, ಒಂದು ಹೊಸ ಮುಖ ನೋಡ್ಬೋದಲ್ಲ ಬದಲಾವಣೆ.
ನರೇಂದ್ರ ಮೋದಿ ಇನ್ನೊಂದು 5 ವರ್ಷ ಅವರು ನಿಲ್ಬೇಕು, ಮತ್ತೆ ನೆಕ್ಸ್ಟ್ 5 ವರ್ಷ ಚೇಂಜ್ ಮಾಡ್ಬೋದು.
ಇದು ದೇಶ ಲೆಕ್ಕ ನೋಡಿದರೆ ಮೋದಿ ಬರಬೇಕು. ಮೋದಿ.
ಮೋದಿ ಯಾಕೆ ಮೋದಿ?
ಮೋದಿ. ಮೋದಿ ಅಂದರೆ ಸ್ವಲ್ಪ ದೇಶ ಸ್ವಲ್ಪ ಲೆವೆಲ್ನಲ್ಲಿ ಉಂಟು ಅಂತ ಹೇಳಿ ಅರ್ಥ.
ಅಭಿವೃದ್ಧಿ ಮಾಡ್ತಾರೆ.
ಅಭಿವೃದ್ಧಿ ಮಾಡ್ತಾರೆ.
ಇದು Udupi ಗೆ?
Udupi ಪರವಾಗಿಲ್ಲ, kota srinivas pujari ಪರವಾಗಿಲ್ಲ.
kota srinivas pujari ಅಂದ್ರೆ ಈಗ ಈಗಾಗಲೇ ಗೆಲ್ತಾ ಇದೆ ಬಿಜೆಪಿ, ಗೆಲ್ತಾನೆ ಇದೆಯಲ್ಲ ಇಲ್ಲಿ.
ಹೌದು.
ಅಭಿವೃದ್ಧಿ ಆಗಿದೆಯಾ?
ಅಭಿವೃದ್ಧಿ ಸಾಧಾರಣ ಮಟ್ಟಿಗೆ ಉಂಟು, ಪರವಾಗಿಲ್ಲ.
ಪರವಾಗಿಲ್ಲ, ಇನ್ನು ಅಭಿವೃದ್ಧಿ ಆಗ್ಬೇಕು.
ಪರವಾಗಿಲ್ಲ ಅಂದರೆ ಆಗಬೇಕು.
ಅದಕ್ಕೆ ಮೋದಿ ಬಂದ್ರೆ ಆಗತ್ತಾ?
ಮೋದಿ ಬಂದು ಆಗ್ಬಹುದು ಅಂತ ಅಂದಾಜು ನಮ್ದು.
10 ವರ್ಷ ಮಾಡಿದಾರಲ್ಲ, ಮತ್ತೆ ಬೇರೆಯವ್ರು ನೋಡ್ಬೋದಲ್ಲ.
ಹೌದು. ಬೇರೆ ಅಷ್ಟು ಯಾರು ನಾಯಕರು ಬೇಕಲ್ವ?
ಶ್ರೀನಿವಾಸ ಪೂಜಾರಿ.
ಶ್ರೀನಿವಾಸ್ ಪೂಜಾರಿ ಯಾಕೆ Udupi ಯವರು ಅಂತನಾ?
ಪೂಜಾರಿ Udupi ಯವರು, ಒಳ್ಳೆ ಮನುಷ್ಯ.
ಬಟ್ ಈ jayaprakash hegde ಅವರು 2008ರಿಂದ ನಿಲ್ತಾ ಇದಾರಲ್ಲ, ಅವರು ಗೆಲ್ತಾ ಇದಾರೆ.
ಹಾ, ಪರವಾಗಿಲ್ಲ, ಅವರು ಒಳ್ಳೆ ಕ್ಯಾಂಡಿಡೇಟ್ ಅವರು. ಅದು
ಕಾಂಗ್ರೆಸ್ ಸರ್ಕಾರ ಎಲ್ಲ ಗ್ಯಾರಂಟಿ ಎಲ್ಲ ಕೊಟ್ಟಿದೆಯಲ್ಲ.
ಗ್ಯಾರಂಟಿ ಕೊಟ್ರು.
kota srinivas pujari ನಿಮ್ಮ ಒಲವು.
ಹೌದು,
ಕೇಂದ್ರದಲ್ಲಿ ಯಾರು ಬರಬೇಕು?
ಮೋದಿನೇ ಬರ್ಬೇಕು.
ಮೋದಿನೇ ಬರ್ಬೇಕು. ಯಾಕೆ?
ಬೇಕು ನಮಗೆ, ದೇಶಕ್ಕಾಗಿ ಬೇಕು.
ಬದಲಾದ ರಾಜಕೀಯ ಚಿತ್ರಣದಲ್ಲಿ Udupi ಯ ಲೋಕಸಭಾ ಚುನಾವಣೆಯಲ್ಲಿ jayaprakash hegde ಹಾಗೇನೆ kota srinivas pujari ಪೈಪೋಟಿಯಲ್ಲಿದ್ದಾರೆ. ಇಲ್ಲಿನ ಜನ ಹೇಳ್ತಾ ಇರುವಂತದ್ದು, ನಾವು ನೀರನ್ನೆಷ್ಟು ನಂಬಿದೀವೋ ಅಷ್ಟೇ ನರೇಂದ್ರ ಮೋದಿಯನ್ನ ಕೂಡ ನಂಬಿದೀವಿ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಇಲ್ಲಿ ಯಾರು ಬರ್ತಾರೋ ಗೊತ್ತಿಲ್ಲ, ಕೇಂದ್ರದಲ್ಲಿ ಮೋದಿ ಬರಬೇಕು ಅಂತ ಹೇಳುವಂತವ್ರು ಹೆಚ್ಚಾಗಿದ್ದಾರೆ. ಹಾಗಾಗಿ Udupi ಚಿಕ್ಕಮಗಳೂರಲ್ಲಿ Udupi ಯ ಜನ, ಮೀನುಗಾರರು, ಕಷ್ಟದ ಜೀವನವನ್ನ ಮಾಡುವಂತ ಜನ ಈ ಬಾರಿ ಯಾರನ್ನ ಆಯ್ಕೆ ಮಾಡ್ತಾರೋ ಗೊತ್ತಿಲ್ಲ. ಮತದಾರನ ಮನದಾಳದಲ್ಲಿ ಬಹುತೇಕ ಬಿಜೆಪಿಯ ಪರ ಒಲವು Udupi ಭಾಗದಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಜನ ಈ ಬಾರಿ ಚುನಾವಣೆಯಲ್ಲಿ ಯಾರನ್ನ ಆಯ್ಕೆ ಮಾಡ್ತಾರೋ ಗೊತ್ತಿಲ್ಲ. ಸದ್ಯಕ್ಕಂತೂ ಇದು Udupi ಯ ಮತದಾರನ ಮನದಾಳ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, oneindia kannada, Udupi ಯಿಂದ.